Hello hi friends, ಎಲ್ಲರಿಗೂ ನಮಸ್ಕಾರ. ಶ್ರೀ ಸಾಯಿರಾಮ್ ಕಿಚನ್ಗೆ ಸ್ವಾಗತ. ಇವತ್ತು ನೋಡ್ರಿ ಹುರುಳಿಕಾಳದಿಂತ್ರ ಸಬ್ಬಸಿಗೆ ಹಾಕಿ ಪಲ್ಯ, ಟೇಸ್ಟಿಯಾಗಿರುವಂಥ ಪಲ್ಯ ಹೆಂಗೆ ಮಾಡೋದು ಅಂತೇಳಿ ತಿಳಿಸ್ಕೊಡ್ತೀನಿ ನೋಡ್ರಿ. ರೊಟ್ಟಿಗೆ, ಚಪಾತಿಗೆ ಎಲ್ಲದಕ್ಕೂ ಹೊಂತದ ನೋಡ್ರಿ. ಎಷ್ಟು ಟೇಸ್ಟ್ ಆಗಿರುವಂಥದ್ದು. ಆರೋಗ್ಯಕ್ಕೂ ಕಾಳು, ಈ ಹುರುಳಿ ಕಾಳು ಭಾಳ ಚಲೋ ನೋಡ್ರಿ. ಅದ್ರ ಸಲುವಾಗಿ ಕಿಡ್ನಿ ಒಳಗಿನ ಹಳ್ಳ ಅದೆಲ್ಲ ಕರಗಿಸ ಅಂತ ಹೇಳ್ತಾರೆ. ಅದ್ರ ಸಲುವಾಗಿ ಇದ್ರದ್ದು ಪಲ್ಯ ಹೆಂಗೆ ಮಾಡೋದು ಅಂತ ಹೇಳಿ ನೋಡೋಣ್ರಿ. ಭಾಳ ಟೇಸ್ಟ್ ಆಕ್ಕದ. ನಾಲ್ಕು ಸಿಟಿ ಮಾಡಿಕೊಂಡು ಕುದಿಸ್ಕೋಬೇಕು ನೋಡ್ರಿ. ಕುಕ್ಕರ್ನಾಗ ಹಾಕೊಂಡು ಕುದಿಸ್ಕೊಳಕತ್ತೀನಿ. ಭಾಳ ಮೆತ್ತಗೆ ಕುದಿಬೇಕು ರೀ. ಈಗ ಸೂಡ ಸಬ್ಬಸಿಗೆ ಸ್ವಚ್ಛಗೆ ತೊಳೆದು ತೊಗೊಂಡಿನಿ ನೋಡ್ರಿ. ಚೆಂದಾಗಿ ಹೆರ್ಚ್ಕೊಂಡಿನಿ ನೋಡ್ರಿ. ಹೆರ್ಚ್ಕೊಂಡು ಒಂದು 8 ಮೆಣ್ಸಿಕಾಯಿ, ಒಂದು ಬೆಳ್ಳುಳ್ಳಿ ಗಡ್ಡಿ ತೊಗೊಂಡೀನಿ ರೀ. ಇದನ್ನೇನದ ಚೆಂದಾಗೆ ಬೆಳ್ಳುಳ್ಳಿ ಆಮೇಲೆ ಮೆಣ್ಸಿಕಾಯಿ ಜಜ್ಕೋತೀನಿ ನೋಡ್ರಿ. ಭಾಳ ಟೇಸ್ಟ್ ಆಕದ್ರಿ ಪಲ್ಯ. ಈ ಥರ ಮಾಡ್ಕೋಬೇಕು ನೋಡ್ರಿ. ಇದು ಹುರುಳಿಕಾಳು ಚೆಂದಾಗಿ ಹಣ್ಣಾಗಿ ಕುದ್ದ ನೋಡ್ರಿ. ಈಗ ಒಂದು 5-6 ಸೀಟಿ ಆದರೂ ಪರವಾಗಿಲ್ಲ ರೀ. ಭಾಳ ಹಣ್ಣಾಗೆ ಚಲೋತ್ನಾಗ ಕುದಿಬೇಕು ನೋಡ್ರಿ. ಅಂದ್ರೆ ಪಲ್ಯ ಟೇಸ್ಟ್ ಆಕತಿ. ಈಗ ಮೆಣ್ಸಿಕಾಯಿ ಜಜ್ಕೊಂಡಿನಿ. ಆಮೇಲೆ ಏನದ ಬೆಳ್ಳುಳ್ಳಿನೂ ಸಣ್ಣಗೆ ಜಜ್ಕೊಂಡಿನಿ ನೋಡ್ರಿ. ಈಗ ಈ ಪಲ್ಯ ಎಲ್ಲ ಒಂದು ಪಾತ್ರೆಗೆ ಹಾಕೊಂಡಿನಿ. ಸಣ್ಣಗೆ ಹೆಚ್ಚಿದ್ದು ಹಾಕ್ಕೊಂಡು ಈಗ ಮ್ಯಾಗ ಕುದಿಸಿದ ಕಾಳು ಇರ್ತಾವಲ್ಲ ರೀ, ಅವಕ್ಕೂ ಹಾಕೋಬೇಕು. ಅವು ಎಲ್ಲ ಎಷ್ಟು ಬೇಕಷ್ಟು ನಾವು ಪಲ್ಯ ಎಷ್ಟು ಮಾಡ್ಕೊತೀವಿ ನೋಡಿಕೊಂಡು ಅಷ್ಟು ಹಾಕೋಬೇಕು ರೀ. ಹಂಗೆ ಎಂದ ಉಪ್ಪು ಹಾಕೊಂಡು ತಿನ್ಲಿಕ್ಕೆ ಮಕ್ಳಿಗೆ ಕೊಟ್ಟರು ಭಾಳ ಟೇಸ್ಟ್ ಇರ್ತಾವೆ ನೋಡ್ರಿ ಕಾಳುಗಳು. ಈಗೆಲ್ಲ ಕುದಿಸಿದ ಕಾಳು ಎಲ್ಲ ಹಾಕೊಂಡು ನೋಡ್ರಿ ಪಲ್ಯದ ಮ್ಯಾಗ ಚಲೋತ್ನಾಗೆಲ್ಲ ಒಟ್ಟು ಎಷ್ಟು ಬೇಕಷ್ಟು ಪಲ್ಯ ಅಷ್ಟೆಲ್ಲ ಕಾಳುಗಳನ್ನ ಇದ್ರಾಗ ಹಾಕೊಂಡಿನಿ ನೋಡ್ರಿ. ಈಗ ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದು ಮ್ಯಾಗ ಹಾಕ್ತೀನಿ ನೋಡ್ರಿ. ಮೆಣ್ಸಿಕಾಯಿ ಜಜ್ಜಿಟ್ಕೊಂಡಿದ್ದು ಹಾಕಾಕತ್ತೀನಿ ನೋಡ್ರಿ. ಅದನ್ನೇನದ ಸ್ವಲ್ಪ ತರಿ ತರಿಯಾಗಿ ಜಜ್ಕೋಬೇಕಾದಂದ್ರೆ ಭಾಳ ಟೇಸ್ಟ್ ಅನಿಸ್ತದೆ ರೀ ಪಲ್ಯ. ಭಾಳ ರುಚಿ ಆಕತ್ ನೋಡ್ರಿ, ಮಸ್ತ್ ಆಕದ ಪಲ್ಯ. ಈ ಥರ ಟ್ರೈ ಮಾಡ್ಕೊರಿ, ಇದೇ ಥರ ಮಾಡ್ಕೊರಿ, ಭಾಳ ಟೇಸ್ಟ್ ಆಕದ ನೋಡ್ರಿ. ಈಗ ಒಂದು 2-3 ಸ್ಪೂನ ಎಣ್ಣೆ ಹಾಕೋತೀನಿ ನೋಡ್ರಿ ಮ್ಯಾಗ. ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನ್ದಷ್ಟು ಅರ್ಶಿನ ಪುಡಿ ಹಾಕೋತೀನಿ ನೋಡ್ರಿ. ಬೇಕಂದ್ರೆ ಹಾಕೋರಿ, ಇಲ್ಲಿದ್ರೆ ನಡೀತೈತೆ ಹಾಕೊಳಿಕಂದ್ರೂ. ಆಮೇಲೆ ಒಂದು ಸ್ಪೂನ್ದಷ್ಟು ಉಪ್ಪು ಹಾಕೋತೀನಿ. ರುಚಿಗೆ ತಕ್ಕಷ್ಟು ನಿಮ್ಗೆ ಎಷ್ಟು ನೋಡಿ ರುಚಿಗೆ ತಕ್ಕಂಗೆ ಹಾಕೋರಿ. ಇದನ್ನು ಗ್ಯಾಸ್ ಮ್ಯಾಗ ಕುದಿಯಕ್ಕೆ ಇಟ್ಟಿನಿ ನೋಡ್ರಿ. ಈಗ ಅದೇಂದ ಹುರುಳಿ ಕಾಳು ಕುದಿಸಿದ ಕಟ್ಟಿರ್ತದಲ್ಲ ರೀ, ಅದನ್ನೇನದ ಅದರದ್ದೆಲ್ಲಾನು ನೀರು ಹಾಕೊಂಡಿನಿ ಇದಕ್ಕೆ. ಮತ್ತು ಬೇರೆ ನೀರು ಹಾಕೋಂಗಿಲ್ಲ ರೀ, ಅದನ್ನ ಹಾಕೋಬೇಕು. ಭಾಳ ಆರೋಗ್ಯಕರವಾದ ನೀರು ಇರ್ತಾವೆ ನೋಡ್ರಿ ಅವು ಕಟ್ಟುಗಳು. ಅವು ಕುದಿಸಿದ ನೀರನ್ನು ಚೆಲ್ಲಬಾರ್ದ್ರಿ ಯಾವಾಗಲೂ. ಅದಕ್ಕಿಂತ ಸ್ವಲ್ಪ ಉಪ್ಪು ಜೀರಿಗೆ ಹಾಕೊಂಡು ಕುಡ್ತೀವಿ ಅಂದ್ರೆ ಅಷ್ಟು ಆರೋಗ್ಯಕ್ಕೆ ಭಾಳ ಚಲೋ ನೋಡ್ರಿ ಅದು. ಕಾಳಿಂದ ಯಾವುದೇ ನೀರು ಚೆಲ್ಲಕ್ಕೆ ಹೋಗ್ಬಾರ್ದು ರೀ. ಚೆಂದಾಗೆಲ್ಲ ಮಿಕ್ಸ್ ಮಾಡಿ ಚಲೋತ್ನಾಗ ಕುದಿಸ್ಕೋಬೇಕು ರೀ. ಪಲ್ಯ ಚೆಂದಾಗಿ ಕುದೀತಂದ್ರೆ ಭಾಳ ಟೇಸ್ಟ್ ಆಕದ್ರಿ ಪಲ್ಯ. ಇದು ರೊಟ್ಟಿಗೆ ಚಪಾತಿಗೆ ಮಸ್ತ್ ಆಕದ್ ನೋಡ್ರಿ. ಒಮ್ಮೆ ಟ್ರೈ ಮಾಡಿರಿ, ಹೆಂಗಾಯ್ತು ಅಂತೇಳಿ ಕಮೆಂಟ್ ಮಾಡಿರಿ. ಪ್ಲೀಸ್ ಸಪೋರ್ಟ್ ಮಾಡಿರಿ ನೋಡಿರಿ. ಮಸ್ತಾಗಿ ಪಲ್ಯ ರೆಡಿ ಆಯ್ತು ನೋಡ್ರಿ. ಹೆಚ್ಚು ಹೆಚ್ಚು ವಿಡಿಯೋ ನೋಡ್ತಾ ಹೋಗ್ರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಾ ಹೋಗ್ರಿ.
ಬೆಲ್ ಐಕನ್ ಕ್ಲಿಕ್ ಮಾಡಿರಿ. ನಾ ಹಾಕೋದು ವಿಡಿಯೋದು ನೋಟಿಫಿಕೇಷನ್ ಸಿಗ್ತೈತೆ ನೋಡಿರಿ. ಪ್ಲೀಸ್ ಸಪೋರ್ಟ್ ಮಾಡಿರಿ. ಬಿಸಿ ರೊಟ್ಟಿ ಮಾಡ್ಕೊಂಡೇನಿ ರೀ. ಅದ್ರ ಸಲುವಾಗಿ ಈ ಥರ ಪಲ್ಯ ಇತ್ತಂದ್ರೆ ಭಾಳ ಟೇಸ್ಟ್ ಅನಿಸ್ತದೆ ಅಂಥೇಳಿ ಸಬ್ಬಸಿಗೆ ಪಲ್ಯ ಮಾಡ್ಕೊಂಡು ನೋಡಿರಿ. ಹುರುಳಿಕಾಳು ಹಾಕ್ಕೊಂಡು ಭಾಳ ಟೇಸ್ಟ್ ಆಕ್ಕದ್ರಿ. ಮೆತ್ತಗೆ ರೊಟ್ಟಿ ಮಾಡ್ಕೊಂಡೀನಿ, ಬಿಸಿ ಬಿಸಿ ರೊಟ್ಟಿ ಅದಾವು. ಇವತ್ರನ್ನ ಏನದ ಗ್ಯಾಸ್ ಮ್ಯಾಗ ಒಂದು ಸ್ವಲ್ಪ ಬಿಸಿ ಮಾಡಿದೆವು ಅಂದ್ರೆ ಖಡಕ್ ಹಾಕಾವ ನೋಡಿರಿ. ಖಡಕ್ ರೊಟ್ಟಿಗೂ ಅಷ್ಟು ಟೇಸ್ಟ್ ಆಕ್ಕದ್ರಿ ಪಲ್ಯ. ಖಡಕ್ ರೊಟ್ಟಿಗಂತೂ ಭಾರಿ ಟೇಸ್ಟ್ ಅನಿಸ್ತದ ನೋಡಿರಿ. ಅಷ್ಟು ಮಸ್ತ್ ಆಕ್ಕದ. ಸ್ವಲ್ಪ ಗ್ಯಾಸ್ ಸಣ್ಣಗೆ ಇಟ್ಕೊಂಡು ಖಡಕ್ಕಾಗಿ ರೊಟ್ಟಿ ಬೇಯಿಸ್ಕೊಂಡೇವು ಅಂದ್ರೆ ಅಷ್ಟು ಟೇಸ್ಟ್ ಆಕ್ಕದ ನೋಡಿರಿ. ಈ ಥರ ಪಲ್ಯ ಇತ್ತಂದ್ರೆ ಮಸ್ತ್ ಆಕ್ಕದ್ರಿ. ಪ್ಲೀಸ್ ಸಪೋರ್ಟ್ ಮಾಡಿರಿ. ಹೆಚ್ಚು ಹೆಚ್ಚು ವಿಡಿಯೋ ನೋಡ್ತಾ ಹೋರಿ ನೋಡಿರಿ. ಮಸ್ತಾಗಿ ಒಂದು ಪಲ್ಯ ರೆಡಿ ಆಯ್ತು ನೋಡಿರಿ. ಈಜಿ ಒಳಗೆ ಮಾಡ್ಕೊಳ್ಳುವಂಥದ್ದು ಹೇಳ್ಕೊಟ್ಟೆ ನೋಡಿರಿ. ಇದು ಆರೋಗ್ಯಕ್ಕೂ ಒಳ್ಳೆಯದು. ಪ್ಲೀಸ್ ಎಂತ ಟ್ರೈ ಮಾಡಿರಿ. ಹೆಂಗೆ ಆಯ್ತು ಹೇಳಿ ಕಮೆಂಟ್ ಮಾಡಿರಿ. ಹೆಚ್ಚು ಸಪೋರ್ಟ್ ಮಾಡ್ತಾ ಹೋರಿ. ಊರಿಗೆ ಹೋಗ್ಬೇಕಂತೇಳಿ ಹಳದಿ ಹಾಕಿ ರೊಟ್ಟಿ ಮಾಡ್ಕೊಂಡು ನೋಡಿರಿ. ಅದ್ರ ಜೋಡಿನೂ ಕಡಕ್ ಅದಾವ ರೊಟ್ಟಿ, ಅದ್ರ ಜೋಡಿ ಭಾಳ ಟೇಸ್ಟ್ ಅನಿಸ್ತದ ರೀ. ಮಗಳು ಬೇಡಾತಿದ್ಳು, ಅದಕ್ಕೆ ಹಾಕಿ ಕೊಡತ್ತೀನಿ ನೋಡಿರಿ. ಭಾರಿ ಮಸ್ತ್ ಆಕ್ಕದ ನೋಡಿರಿ. ಪ್ಲೀಸ್ ಸಪೋರ್ಟ್ ಮಾಡಿರಿ. ಊರಿಗೆ ಹೋದ್ನಂದ್ರೆ ಈ ಥರ ಹಳದಿ ಹಾಕಿ ರೊಟ್ಟಿ ಮಾಡ್ಕೊತೀನಿ ರೀ. ಹೆಂಗೆ ಮಾಡೋದು ಅಂಥೇಳಿ ಮುಂದಿನ ವಿಡಿಯೋದಾಗ ತಿಳಿಸ್ಕೊಡ್ತೀನಿ ನೋಡಿರಿ. ಈ ಥರ ಹಳದಿ ಹಾಕಿ ಮಾಡಿಟ್ರೆ ಒಂದು 15 ದಿವ್ಸ ತನಕನೂ ಬರ್ತಾವೆ ನೋಡಿರಿ ರೊಟ್ಟಿ, ಕೆಡಂಗಿಲ್ಲ ರೀ ಇವು, ಅಷ್ಟು ಚಲೋ ಇರ್ತಾವೆ ನೋಡಿರಿ. ಊರಿಗೆ ಹೋಗ್ಬೇಕಾದ್ರೆ ಇದೇ ಥರ ಮಾಡ್ಕೊಂಡು ಹೋಗ್ತೀನಿ ನಾನು. ಅಲ್ಲಿ ನಮ್ಮ ಅತ್ತೆಯರಿಗೆ ತೆಳ್ಳನ್ ರೊಟ್ಟಿ ಮಾಡ್ಲಿಕ್ಕೆ ಬರಲ್ಲ ರೀ, ಅವರು ದಿಪ್ಪ ಮಾಡ್ತಾರೆ ಅಂಥೇಳಿ ಯಾವಾಗಾರು ಹೋದ್ನಂದ್ರೆ ಈ ಥರ ಮಾಡ್ಕೊಂಡು ಹೋಗ್ತೀನಿ ನೋಡಿರಿ. ಅವ್ರು ರೊಟ್ಟಿ ಮಾಡ್ಕೊಂಬಾರವ ಒಂದು 10 ರೊಟ್ಟಿ ಅಂಥೇಳಿ ಅಂತಾರೆ, ಅದಕ್ಕೆ ಈ ಥರ ಮಾಡ್ಕೊಂಡು ಹೋಗ್ತೀನಿ ನೋಡಿರಿ. ಪ್ಲೀಸ್ ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ಧನ್ಯವಾದ ರೀ.